ಹಾಯ್ ಫ್ರೆಂಡ್ಸ್, ನಮಸ್ತೆ. ಮೆರಿಟ್ ಪದ್ಧತಿ ವಿರುದ್ಧ ಅತಿಥಿ ಶಿಕ್ಷಕರು ಆಕ್ರೋಶವನ್ನು ತೋರಿದ್ದಾರೆ. ಸೊ ನೋಡಿ, ಇವರು ಕೂಡ ಪ್ರತಿಭಟನೆಗೆ ಮಾಡೋಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಈ ಕಡೆ ಶಿಕ್ಷಕರು ಕೂಡ ಅವರ ನೇಮಕಾತಿ ಆಗಬೇಕು ಅಂತ ಹೇಳಿ PU college ನೇಮಕಾತಿನೂ ಇಲ್ಲ. ಓಕೆ, 10 ವರ್ಷಗಳಿಂದ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಇಲ್ಲ, ಮತ್ತು PGT primary graduate teacher ನೇಮಕಾತಿ ಇಲ್ಲ ಅಂತೇಳಿ ಅವರು ಕೂಡ ಸ್ಟ್ರೈಕ್ ಮಾಡ್ತಿದ್ದಾರೆ. ಈ ಕಡೆ ಅತಿಥಿ ಶಿಕ್ಷಕರು ಕೂಡ ನಮ್ಮನ್ನ ಪರ್ಮನೆಂಟ್ ಮಾಡ್ಕೊಳ್ಳಿ ಅಂತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇನ್ನು ಅದು ಬಿಟ್ಟರೆ ಈ ಕಡೆ ಅಂಗನವಾಡಿ ಅವರು ಕೂಡ ಅಂಗನವಾಡಿ ಕಾರ್ಯಕರ್ತರು ಕೂಡ ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಯಾವುದಕ್ಕೆ ಮಣಿಯುತ್ತೆ ನಾವು ಕಾದು ನೋಡಬೇಕಷ್ಟೆ. ಇವಾಗ ಇದು ವಿಚಾರ ಏನಪ್ಪ ಅಂದರೆ ಹೇಳ್ತೀನಿ ಹೋಗ್ತೀನಿ ನೋಡಿ. ನೋಡಿ, ಮುಂಬರುವ 2025-26ನೇ ಸಾಲಿನಲ್ಲಿ ಶೈಕ್ಷಣಿಕ ಸಾಲಿನ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಮೆರಿಟ್ ಪದ್ಧತಿಯನ್ನು ಕೈಬಿಡಬೇಕು, ಸೇವಾ ಹಿರಿತನದ ಆಧಾರವನ್ನು ಅನುಸರಿಸಿ ಏನು ಮಾಡಬೇಕು, ಅನುಸರಿಸುವಂತೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಸೊ ಯಾರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಅಂದರೆ ಅತಿಥಿ ಶಿಕ್ಷಕರು. ಓಕೆನಾ? ಅಂದರೆ ಮೆರಿಟ್ ಪದ್ಧತಿನ ಬಿಟ್ಬಿಡಿ, ನೀವು ನಮ್ದು ಏನು ಸೇವಾ ಹಿರಿತನ ಇದೆಯೋ ಅದನ್ನು ಅನುಸರಿಸಿ ನೀವು ನಮ್ಮನ್ನ ಅಪಾಯಿಂಟ್ ಮಾಡ್ಕೊಳ್ಳಿ, ಪರ್ಮನೆಂಟ್ ಮಾಡ್ಕೊಳ್ಳಿ. ಓಕೆ, ನಾವು ಅತಿಥಿ ಶಿಕ್ಷಕರಾದರೂ ಕೂಡ ನಾವು ಸೇವೆಯನ್ನು ಸಲ್ಲಿಸಿದ್ದೀವಿ. ಓಕೆ, ಆ ಸಂಸ್ಥೆಗೆ ಏನು ಮಾಡಿರ್ತೀವಿ, ಸೇವೆಯನ್ನು ಸಲ್ಲಿಸಿರ್ತೀವಿ. ಪರ್ಮನೆಂಟ್ ಟೀಚರ್ ಯಾವ ರೀತಿ ವರ್ಕ್ ಮಾಡಿರ್ತಾರೋ ಅದಕ್ಕಿಂತ ಹೆಚ್ಚಿಗೆ ನಾವು ಕೂಡ ವರ್ಕ್ ಮಾಡಿರ್ತೀವಿ. ಹಾಗಾಗಿ ನೀವು ನೇಮಕಾತಿ ಮಾಡೋದ್ರ ಬದಲು ಸೇವಾ ಹಿರಿತನವನ್ನು ನೀವು ಏನು ಮಾಡಬೇಕು, ಪರಿಗಣನೆ ಮಾಡಿ ನಮ್ಮನ್ನು ಅಪಾಯಿಂಟ್ ಮಾಡ್ಕೊಳ್ಳಿ ಅಂತ ಹೇಳಿ ಇವರು ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಯಾವಾಗಪ್ಪ ಅಂದರೆ ಫೆಬ್ರವರಿ 18. ಮತ್ತು ಇವರು ಮತ್ತೆ ಇನ್ನೂ ಹಲವು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ. ಯಾವ್ಯಾವ ಬೇಡಿಕೆ ಅಂತ ಹೇಳ್ತಾ ಹೋಗ್ತೀನಿ. ಓಕೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಇನ್ನು ಮತ್ತೆ ಕೆಲವು ಬೇಡಿಕೆಗಳು ಯಾವಪ್ಪ ಅಂದರೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ಫೆಬ್ರವರಿ 18ಕ್ಕೆ ಫ್ರೀಡಮ್ ಪಾರ್ಕಲ್ಲಿ ಸ್ವತಂತ್ರ ಉದ್ಯಾನವನದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ನಡೆಸುವುದಾಗಿ ತಿಳಿಸಿದ್ದಾರೆ. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿರ್ತಕ್ಕಂಥ ಸಂಘದ ರಾಜ್ಯಾಧ್ಯಕ್ಷರಾದವರು ಏನಂತ ಹೇಳಿದ್ದಾರೆ ಅಂದರೆ, ಇರುವ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರು ಏನು ಮಾಡ್ತಿದ್ದಾರೆ, ಶಾಲೆಯನ್ನು ತೊರೆದು ಓಕೆ ಹೋರಾಟಕ್ಕೆ ಪಾಲ್ಗೊಳ್ತಿದ್ದಾರೆ. ಒಟ್ಟು ಟೋಟಲು 43,000 ಅತಿಥಿ ಶಿಕ್ಷಕರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? 43,000 ಅತಿಥಿ ಶಿಕ್ಷಕರಿದ್ದು ಎಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಪಾಲ್ಗೊಳ್ಳೋದ್ರಿಂದ ಹೇಳೋಕ್ಕಾಗಲ್ಲ, ಸರ್ಕಾರ ಇವರ ಇದಕ್ಕೂ ಕೂಡ ಮಣಿದ್ರು ಮಣಿಬೋದು, ಇವರ ಹೋರಾಟಕ್ಕೂ ಕೂಡ. ಸೇವಾ ಹಿರಿತನದ ಮೇಲೆ ಅಪಾಯಿಂಟ್ ಮಾಡ್ಕೊಂಡ್ರು ಏನು ಕೂಡ ಯಾವುದೇ ರೀತಿಯ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬ ವರ್ಷಗಳಿಂದ ವರ್ಕ್ ಮಾಡಿರ್ತಾರಲ್ವ, ಸೊ ಅದು ಒಂದು ರೀತಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಮ್ಮದ್ರಲ್ಲಿ ಸಾಧನೆ ಆಗಲಿ ಅಂತ ಹೇಳಿ ಆ ಚಾನ್ಸನ್ನು ಕೊಟ್ಟರು ಕೊಡ್ಬೋದು ಅಂತ ನನ್ನ ಅನಿಸಿಕೆ. ಓಕೆನಾ? ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ಸರ್ಕಾರ ಅತಿಥಿ ಶಿಕ್ಷಕರಿಗೆ ಪ್ರಸ್ತುತ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರಿಗೆ ಕನಿಷ್ಠ 30,000 ವೇತನವನ್ನು ಕೊಡಬೇಕು. ಅಲ್ಲದೆ ಪ್ರತಿ ವರ್ಷ ನೇಮಕಾತಿ ನಡೆಯಲಿದ್ದು, ಅತಿಥಿ ಶಿಕ್ಷಕರ ಸೇವಾ ಹಿರಿತನ ಪರಿಗಣಿಸದೆ ಅಂಕದ ಆಧಾರದಲ್ಲಿ ಮೆರಿಟ್ ಮೇಲೆ ನೇಮಕ ಮಾಡಿಕೊಳ್ಳಲಾಗ್ತಿದ್ದು, ಇದರಿಂದ ನಾವು ಹತ್ತಾರು ವರ್ಷ ವರ್ಕ್ ಮಾಡಿರ್ತೀವಿ. ಹತ್ತಾರು ವರ್ಷ ವರ್ಕ್ ಮಾಡಿದರೂ ಕೂಡ ಯಾವುದೇ ರೀತಿಯ ಬೆಲೆ ಇಲ್ಲ ನಮಗೆ. ಹಾಗಾಗಿ ನೀವು ಏನು ಮಾಡಬೇಕು, ನಮ್ಮನ್ನ ಪರ್ಮನೆಂಟ್ ಮಾಡ್ಕೊಳ್ಳಿ. ಸೊ ನಾವು ಈಗ ಪರ್ಮನೆಂಟ್ ಟೀಚರ್ ಬಂದ ತಕ್ಷಣ ನಾವು ಕೆಲಸವನ್ನು ಕಳ್ಕೊಳ್ಬೇಕಾಗುತ್ತೆ. ಆವಾಗ ನಮ್ಮ ವೈಯಕ್ತಿಕ ಅವ್ರದ್ದು ಪ್ರೊಫೆಷನಲ್ ಲೈಫ್ ಏನಾಗುತ್ತೆ, ಜಾಬ್ ಇಲ್ಲ ಅಂದರೆ ಇದಾಗುತ್ತಲ್ವ, ಅದನ್ನೇ ನಂಬ್ಕೊಂಡಿರ್ತಾರೆ. ಈಗ ಅತಿಥಿ ಶಿಕ್ಷಕರು ಎಂಬ ಪದನಾಮವನ್ನು ತೆಗೆದು ನೀವು ಗುತ್ತಿಗೆ ಅರೆ ಶಿಕ್ಷಕರು, ಅರೆಕಾಲಿಕ ಶಿಕ್ಷಕರು ಅಂತ ಹೇಳಿ ಕರಿಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಆರೋಗ್ಯ ವಿಮೆಯನ್ನು ಕೂಡ ಕೊಡಬೇಕು ನೀವು. ಅದೇ ರೀತಿ ಗರ್ಭಿಣಿಯರಿಗೆ ಸಂಭಾವನೆ ಸಹಿತ ರಜೆ, ಓಕೆನಾ, ಗರ್ಭಿಣಿಯರಿಗೆ ಸಂಭಾವನೆ ಸಹಿತ ರಜೆಯನ್ನು ಕೂಡ ಕೊಡಬೇಕು, ವಿಶೇಷ ಭತ್ಯೆಯನ್ನು ಕೂಡ ಕೊಡಬೇಕು, ಓಕೆ, ವೈದ್ಯಕೀಯ ಸೌಲಭ್ಯವನ್ನು ಕೂಡ ಕೊಡಬೇಕು. ಈ ರೀತಿ ಅತಿಥಿ ಶಿಕ್ಷಕರು ಕೇಳ್ಕೊತಾ ಇದ್ದಾರೆ, ಓಕೆನಾ. ಈ ಸಿದ್ದರಾಮಯ್ಯರ ಸರ್ಕಾರವು ಕೂಡ ಅತಿಥಿ ಶಿಕ್ಷಕರಿಗೆ ಒಂದು ಒಳ್ಳೇದು ಏನಾದರೂ ಮಾಡಬೇಕು ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಿರೋದಂತೂ ನಿಜ. ಬಟ್ ಯಾವ ರೀತಿ ಮಾಡುತ್ತೆ ಅಂತ ಹೇಳಿ ಕಾದು ನೋಡಬೇಕಷ್ಟೇ. ನನ್ನ ಪ್ರಕಾರ ಯಾವ ಅಂದರೆ ಅಬೌಟ್ my opinion, okay, ನನಗೇನನ್ಸುತ್ತೆ ಅಂದರೆ ಅವ್ರು ಪರ್ಮನೆಂಟ್ ಮಾಡ್ಕೊಳೋದಂತೂ ಯಾವುದೇ ರೀತಿಯ ಚಾನ್ಸಸ್ ಇಲ್ಲ. ಬಟ್ ಏನು ಮಾಡ್ಬೋದು, ವೇತನವನ್ನು ಜಾಸ್ತಿ ಮಾಡ್ಬೋದು, ಓಕೆನಾ, ವೇತನವನ್ನು ಜಾಸ್ತಿ ಮಾಡ್ಬೋದು. ಇವಾಗ ಪಾಪ ತುಂಬ ಕಡಿಮೆ ಸ್ಯಾಲ್ರಿ ಅಂತಲೇ ಹೇಳ್ಬೋದು. 10,000, 11,000, 12,000 ಅಲ್ವಾ, 10,500 ಏನೋ PU ಕಾಲೇಜ್ಗೆ 12,000 ಕೊಡ್ತಾರೆ. ಸೊ ಹಾಗಾಗಿ ಇದು ಕಡಿಮೆ ಸ್ಯಾಲ್ರಿ ಅಂತಲೇ ಹೇಳ್ಬೋದು. ಇದನ್ನು ಸ್ಯಾಲ್ರಿನ ಅವರು ಕೂಡ ಜಾಸ್ತಿ ಮಾಡಬೇಕು ಅಂತ ಹೇಳಿ ಅವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಮೀನ್ಸ್ ಸರ್ಕಾರನೂ ಕೂಡ ಟ್ರೈ ಮಾಡ್ತಾ ಇದೆ, ಓಕೆನಾ. ಹಾಗಾಗಿ ಈ ಸಲ ಅತಿಥಿ ಶಿಕ್ಷಕರ ಏನು ಸ್ಯಾಲ್ರಿ ಇದೆನಾ ಅದು 100ಗೆ 200% ಇನ್ಕ್ರೀಸ್ ಆಗೇ ಆಗುತ್ತೆ, ಓಕೆನಾ. ಮುಂದಿನ ನೀವು ಜೂನ್ ಅಷ್ಟೊತ್ತಿಗೆ ಅತಿಥಿ ಶಿಕ್ಷಕರ ಸಂಬಳ ಜಾಸ್ತಿ ಆಗುತ್ತೆ. ಬಟ್ ಎಷ್ಟಾಗ್ಬೋದು ಅಂದರೆ ಇವರು 30,000 ಅಂತ ಇದ್ದಾರೆ. ಬಟ್ ಅಷ್ಟು ಆಗುತ್ತೋ ಇಲ್ಲ ಡೌಟು, ಸರ್ಕಾರ ಅಷ್ಟಕ್ಕೊಂದು ಮಾಡಲ್ಲ. ಒಂದು 2,000ದಿಂದ 3,000 ಆಗೋದಕ್ಕೆ ಹೆಚ್ಚು, ಓಕೆನಾ. ನನ್ನ ಅನಿಸಿಕೆ ಇದು, ಓಕೆ. ನೀವು ಕೂಡ ಏನಾದರೂ ಕಮೆಂಟ್ ಮಾಡೋದಿದ್ದರೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಗ್ರೂಪಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಯಾವುದಾದ್ರೂ ಗ್ರೂಪ್ ನೀವು ಯಾವ ಗ್ರೂಪಿಗೆ ಇದು ಜಾಯ್ನ್ ಆಗಬೇಕು ಅಂತಿದ್ರೆ ಜಾಯ್ನ್ ಆಗಿ, ಓಕೆ. ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಯಾವುದಾದ್ರೂ ಬುಕ್ ಬೇಕಿದ್ದರೆ ಕಾಲ್ ಮಾಡಿ. Thanks for watching, bye.